ನೀನು ಕೇಳ್ತಾರೆ.
ಮಾಡಬೇಕು ಅಂತ ನನಗೂ ಐತೆ. ಸುಮಾರು ಕತೆಗಳು ಬಂದಿದ್ದಾವೆ. ಬಟ್ ಅದ್ರ ತಕ್ಕದಂಗೆ ನಾನು ಸ್ವಲ್ಪ ಪ್ರಿಪೇರ್ ಆಗಬೇಕು. ಈ ರೇಸೆಲ್ಲ ಮುಗ್ದಿದ್ದಾದಮೇಲೆ ನಾನು ಮತ್ತೆ ನೋಡೋಣ ಅದಕ್ಕೆ ಟೈಮ್ಗೆ ಏನಾಗುತ್ತೆ
ಬೆಂಕಿ ಅವರೇ ಸರ್ ಹೀರೋಯಿನ್? ಅಲ್ಲ, varthur santhosh ಅವರು ಹೀರೋ ಅವರೇ, ಬೆಂಕಿನ ಹೀರೋಯಿನ್ ಅಂತ ಇದ್ದಾರೆ.
ನೋಡೋಣ, ಹೇಳ್ತೀನಿ.
ಬೆಂಕಿ ಅವರು.
ಅದ್ರ ತಾಯಿ ಆಶೀರ್ವಾದ ಬೇಕೇ ಬೇಕು ಸರ್. ನಮ್ಮ varthur santhosh ಅವರು ಇರಬೇಕಾದ್ರೆ ನಾವು ಅವ್ರ ತಾಯಿ ಆಶೀರ್ವಾದ ಅವ್ರಿಗೆ ಬೇಕೇ ಬೇಕು, ಅವರು ಮುಂದೆ ಬರಲೇಬೇಕು.
ಓಕೆ ಓಕೆ ಅಣ್ಣ. ಇಲ್ಲ, RD car ಅಂತ ಹೇಳಿಲ್ಲ, ಕಾರ್ ಇಕ್ತೀನಿ ಅಂತ ಹೇಳ್ದೆ.
ಅಲ್ಲ ರೈತ.
ಬಟ್ ಕಾರು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗ್ತದೆ. ಆ ಕಾರಣಕ್ಕೆ ಎಲ್ಲ ನಮ್ಮದು ಒಂದು ಕಮಿಟಿ ಐತೆ, ಅದರಲ್ಲೆಲ್ಲ ಕೂತ್ ಡಿಸ್ಕಸ್ ಮಾಡಿ ಎಲ್ರಿಗೂ ಅನುಕೂಲ ಆಗೋ ರೀತಿನಲ್ಲಿ ಮಾಡೋಣ ಅಂತ. ಬಟ್ ಅಲ್ಲೇ ನಡೆಸ್ಬೇಕು ಅಂತ ಎಲ್ಲ ತಯಾರು ಮಾಡ್ಕೊಂಡಿದ್ದೀರಿ. ಎಲ್ಲ ನಡೀತೈತೆ ಹಂತ ಹಂತವಾಗಿ, ಯಾವ್ಯಾವ ರೀತಿ ಅದನ್ನು ಪ್ರೊಸೀಜರ್ ಮಾಡಬೇಕೋ ಆ ರೀತಿ ನಡೀತೈತೆ. ಜನಗಳಿಗೆ ಪ್ರೋತ್ಸಾಹನೂ ಐತೆ, ಆಮೇಲೆ ರೈತರ ಪ್ರೋತ್ಸಾಹ ತುಂಬ ಐತೆ. ಯಾಕಂದರೆ ಎಲ್ಲರೂ ಎತ್ತುಗಳು ಎಲ್ಲ ವಿಭಾಗದ ಓರಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈ ಸಲ ಇನ್ನೂ ಭಾಳ ವಿಜೃಂಭಣೆಯಿಂದ ನ್ಯಾಷನಲ್ ಲೆವೆಲ್ ರೇಸ್ ಮಾಡಬೇಕು ಅಂತ.
ಈ ಸರಿ ಸರ್, ಮಾಲೂರು ಭಾಗದಲ್ಲೇ ಮಾಡ್ತಾರೋ ವಿಶೇಷ ಏನು ಸರ್?
ಅಣ್ಣ, ಏನಂತಂದ್ರೆ ನಾವು ಹೋದ್ಸಲಿ ಹೊಸಕೋಟೆ ಭಾಗದಲ್ಲಿ ಮಾಡಿದ್ದು. ಹೊಸಕೋಟೆ ಭಾಗದಲ್ಲಿ ಅಲ್ಲಿ ಔಟರ್ ರಿಂಗ್ ರೋಡ್ ಬಂದು ಜಾಗ ಎಲ್ಲ ಹೋಯ್ತು. ಅದಕ್ಕೆ ಇವತ್ತು ತೊರ್ನಹಳ್ಳಿ ದಿನ್ನೇನಲ್ಲಿ ದೇವಸ್ಥಾನದೇ 150 ಎಕರೆ ಐತೆ. ಇವತ್ತು ಅದನ್ನು ನಾವು ಎಲ್ಲ ಒಂದು ಫೆನ್ಸಿಂಗ್ ಮಾಡೋ ಮುಖಾಂತರ ದೇವಸ್ಥಾನದ ಜಾಗ ಉಳಿಸ್ದಂಗೂ ಆಗುತ್ತೆ, ಜಾತ್ರೆನ ಉಳಿಸ್ದಂಗೂ ಆಗುತ್ತೆ. ಇದು ಹಿಂಗೆ ಮುಂದಿನ ದಿನಗಳಲ್ಲಿ ಬೆಳ್ಕೊಂಡು ಹೋಗ್ಲಿ ಅಂತ ಮಾಡ್ತಾ ಇರೋದು
ಈ ತೊರ್ನಹಳ್ಳಿ ಜಾತ್ರೆಗೂ ಸಪ್ಲಮ್ಮನ ದೇವಸ್ಥಾನಕ್ಕೂ ನಿಮ್ಗೆ ಏನಾದ್ರು ಒಂದು ಉಂಟಾ ಸರ್ ಅಲ್ಲಿ ಒಂಥರ?
ಅಣ್ಣ. ಅದು ಹೆಂಗೆ ಅಂತಂದರೆ ಒಂದು ತಾಯಿ ಮಗನ ಬಾಂಧವ್ಯ ಇದ್ದಂಗೆ. ನಾನು ಯಾವುದೇ ಒಂದು ಪ್ರೋಗ್ರಾಮ್ ಮಾಡ್ರು ಆ ಅಮ್ಮನ ಆಶೀರ್ವಾದ ಇಟ್ಕೊಂಡೇ ಮಾಡೋದು. ಆಮೇಲೆ ಗೌಡಗೆರೆ ಬಸಪ್ಪ, ಚಾಮುಂಡೇಶ್ವರಿ ಬಸಪ್ಪ, ಇವರಿಬ್ಬರೂ ನನಗೆ ನನ್ನ ಜೊತೆನಲ್ಲಿ ಪ್ರೋಗ್ರಾಮ್ಗಳಲ್ಲಿ ಇರ್ತಾರೆ. ಮತ್ತು ಎಲ್ಲ ದೇವ್ರುಗಳ್ನು ನಾನು ಆಶೀರ್ವಾದ ಕೇಳ್ಕೊತೀನಿ. ಏನಂತಂದರೆ ಎಲ್ಲ ಸುಖಕರವಾಗಲಿ, ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಅದೇ ರೀತಿನಲ್ಲಿ ಇವತ್ತು ದೇವರು ಹಂಗೆ ಆಶೀರ್ವಾದ ಮಾಡ್ತಾವನೆ.
ಸರ್, ಹಳ್ಳಿ ರೇಸಲ್ಲಿ ಕೇಳಿ ಬರ್ತಾ ಇರೋದು ಪ್ರೈಸ್ ಮನಿ ಮತ್ತೆ ಇದೆಲ್ಲ, ಅದು ಯಾವ ರೀತಿ ಇರುತ್ತೆ ಸರ್?
ಈ ಸಲ ಅದೇ ಮಾಮೂಲಿ ಹೋದ್ಸಲಿ ನಾವು ಚಿನ್ನ ಬೆಳ್ಳಿ ದುಡ್ಡು ಕೊಟ್ರಿ, ಈ ಸಲ ಅದೇ ಪ್ಯಾಟ್ರನ್ನೇ ಮಾಡಬೇಕು ಅಂತ. ಯಾಕಂತಂದರೆ ದುಡ್ಡು ಅವ್ರು ಖರ್ಚು ಮಾಡ್ಕೊಂಡ್ರು ಬೆಳ್ಳಿ ಬಂಗಾರ ಅವ್ರ ಮನೆಯಲ್ಲಿ ಯಾವತ್ತಿಗೂ ಶಾಶ್ವತವಾಗಿರ್ತದೆ, ಏನಾದರೂ ಒಂದು ಮಾಡಿಸಿಟ್ಕೊತಾರೆ. ಆ ಕಾರಣಕ್ಕೆ ಅದರದ್ದೇ ಅದೇ ರೀತಿನಲ್ಲಿ ಮಾಡಬೇಕು ಅಂತ.
ಏನೇನಿರುತ್ತೆ ಸರ್?
ಇಲ್ಲಿ ಬರ, ಇಲ್ಲಿ ಬರ,
ಅಂದರೆ ಅದು ಒಂದ್ಸಲಿ ನಾವು ಎಲ್ಲ ಕ್ಲೀನಾಗಿ ಇದು ಮಾಡಿ ಒಂದೊಂದು ಕ್ಯಾಟಗಿರಿನಲ್ಲಿ 4 4 ಪ್ರೈಸ್ ಇರುತ್ತೆ.
ಇಲ್ಲ ಕಣ, ಇಲ್ಲಿ ಬರ, ಈ ಕಡೆ
ಅದೇ ರೀತಿನಲ್ಲಿ 4 ಕ್ಯಾಟಗರಿ ಮಾಡೋ ಕಾರಣಕ್ಕೆ ಹೋದ್ಸಲಿ 3 ಮಾಡಿದ್ದು, ಈ ಸಲ 4. ಇನ್ನೂ 2 ದಿನ ಹೆಚ್ಚಳ ಆಗುತ್ತೆ. ಮೋಸ್ಟ್ಲಿ ಈ ಸಲ ವಾರದಿಂದ ವಾರದವರೆಗೂ ರೇಸ್ ಇರುತ್ತೆ, 8 ದಿನ.
ಅಲ್ಲ, ಕೆಲವೊಂದು ಕಡೆ ಹೇಳಿದ್ರಿ ನೀವು RD car ಆಗಲಿ ಯಾವುದೇ ಕಾರ್ ಆಗಲಿ ಅಲ್ಲ ರೈತ
ಇಲ್ಲ, RD car ಅಂತ ಹೇಳಿಲ್ಲ, ಕಾರ್ ಇಕ್ತೀನಿ ಅಂತ ಹೇಳ್ದೆ. ಬಟ್ ಕಾರು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗ್ತದೆ. ಆ ಕಾರಣಕ್ಕೆ ಎಲ್ಲ ನಮ್ಮದು ಒಂದು ಕಮಿಟಿ ಐತೆ, ಅದರಲ್ಲೆಲ್ಲ ಕೂತ್ ಡಿಸ್ಕಸ್ ಮಾಡಿ ಎಲ್ರಿಗೂ ಅನುಕೂಲ ಆಗೋ ರೀತಿನಲ್ಲಿ ಮಾಡೋಣ ಅಂತ. ಬಟ್ ಏನೇ ಮಾಡಲಿ ನಾನು ಕಾರ್ಯಕ್ರಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ದಿನ ಪ್ರೋಗ್ರಾಮ್ ಮಾಡ್ತೀನೋ ಅಷ್ಟು ದಿನನೂ ಊಟದ ವ್ಯವಸ್ಥೆ ಇರ್ತದೆ, ಊಟದ ವ್ಯವಸ್ಥೆ ಇದ್ದೇ ಇರ್ತದೆ.
ಮಾತಾಡ ಇರ್ರಿ.
varthur santhosh ಅವರು ಸಿನಿಮಾ ಮಾಡೋದು ಯಾವಾಗ ಅಭಿಮಾನಿ ಕೇಳ್ತಾರೆ?
ಹಾಂ.
ಮಾಡಬೇಕು ಅಂತ ನನಗೂ ಐತೆ. ಸುಮಾರು ಕತೆಗಳು ಬಂದಿದ್ದಾವೆ. ಬಟ್ ಅದ್ರ ತಕ್ಕದಂಗೆ ನಾನು ಸ್ವಲ್ಪ ಪ್ರಿಪೇರ್ ಆಗಬೇಕು. ಈ ರೇಸೆಲ್ಲ ಮುಗ್ದಿದ್ದಾದಮೇಲೆ ನಾನು ಮತ್ತೆ ನೋಡೋಣ ಅದಕ್ಕೆ ಟೈಮ್ಗೆ ಏನಾಗುತ್ತೆ.
ಬೆಂಕಿ ಅವರೇ ಸರ್ ಹೀರೋಯಿನ್? ಅಲ್ಲ, varthur santhosh ಅವರು ಹೀರೋ ಅವರೇ, ಬೆಂಕಿನ ಹೀರೋಯಿನ್ ಅಂತ ಇದ್ದಾರೆ.
ನೋಡೋಣ, ಹೇಳ್ತೀನಿ.
ಅದ್ರ ತಾಯಿ ಆಶೀರ್ವಾದ ಬೇಕೇ ಬೇಕು ಸರ್. ನಮ್ಮ varthur santhosh ಅವರು ಇರ್ಬೇಕಾದ್ರೆ ನಾವು ಅವ್ರ ತಾಯಿ ಆಶೀರ್ವಾದ ಅವ್ರಿಗೆ ಬೇಕೇ ಬೇಕು, ಅವರು ಮುಂದೆ ಬರಲೇಬೇಕು.
ಓಕೆ ಓಕೆ ಅಣ್ಣ. ಹಾಂ.
ಅಲ್ಲ, ಬೆಂಕಿನ ಹಾಕೊಂಡು ಮೂವಿ ಮಾಡ್ಬೇಕಂತ ಅಭಿಮಾನಿಗಳ ಬೇಡಿಕೆ ಜಾಸ್ತಿ ಇದೆ ಸರ್ ಅಲ್ಲಿ.
ಆಯ್ತು, ಮಾಡೋಣ. ಆ ಟೈಮ್ ಕಾಲ ಕೂಡಿ ಬಂದರೆ ಎಲ್ಲ ನಡೆಯುತ್ತೆ ಅದೇನೆ. ಹ್ಞೂ, ಆಯಿತಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.